ಮದುವೆಯಾಗೋದಾಗಿ ನಂಬಿಸಿ ಯುವತಿಗೆ ವಂಚನೆ ನಡೆದಿತ್ತಲ್ಲ, ಈ ಪ್ರಕರಣ ಸಂಬಂಧ ಈಗ ಆರೋಪಿ ವಿಜಯರಾಜ್ ಗೌಡನನ್ನ ಪೊಲೀಸರು ಬಂಧಿಸಿದ್ದಾರೆ. ಕಂಪ್ಲೇಂಟ್ ಆಗಿತ್ತು ಈ ಬಗ್ಗೆ, ಅತಿದೊಡ್ಡ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಕೆಂಗೇರಿ ಪೊಲೀಸರಿಂದ ಸದ್ಯಕ್ಕೆ ಆರೋಪಿ ವಿಜಯರಾಜ್ ಗೌಡನನ್ನ ಬಂಧಿಸಲಾಗಿದೆ. ಕುಣಿಗಲ್ ಮೂಲದ ಆರೋಪಿ ವಿಜಯರಾಜ್ ಗೌಡ ಮದುವೆಯಾಗುವುದಾಗಿ ನಂಬಿಸಿ ಯುವತಿಗೆ ವಂಚನೆ ಮಾಡಿದಂಥ ಆರೋಪ ಕೇಳಿ ಬಂದಿತ್ತು. ಒಂದು ಪಾಯಿಂಟ್ ಐದು ಮೂರು ಕೋಟಿ ರೂಪಾಯಿ ಪಡೆದು ವಂಚನೆಯನ್ನ ಮಾಡಿದಂಥ ಆರೋಪ. ಈ ಬಗ್ಗೆ ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸದ್ಯಕ್ಕೆ ಆರೋಪಿಯನ್ನ ಬಂಧಿಸಿ ಹೆಚ್ಚಿನ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. ಇನ್ನು ನಾವು ಇದು ಈ ಒಂದು ಘಟನೆಯನ್ನ ನೋಡೋದಾದ್ರೆ, ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಮಾಡಿಕೊಂಡು ಹೆಂಡತಿಯನ್ನೇ ಅಕ್ಕ ಅಂತ ಹೇಳಿ ಪರಿಚಯ ಮಾಡಿಸಿ, ಒಳ್ಳೆ ಸಂಬಂಧ, ಏಳ್ನೂರ ಹದಿನೈದು ಕೋಟಿ ಆಸ್ತಿ ಇದೆ, ನಮ್ಮಪ್ಪ ತಹಶೀಲ್ದಾರ್, ಅದು ಇದು ಕಥೆ ಕಟ್ಟಿ, ಜೊತೆಗೆ ಆ ಹುಡುಗಿಯನ್ನು ಮದುವೆ ಆಗೋದಾಗಿ ನಂಬಿಸಿ ಇಷ್ಟೊಂದು ಕೋಟಿ ಹಣ ಇರೋದ್ರಿಂದ ನಂದು ಸ್ವಲ್ಪ ಲಾಕ್ ಆಗ್ಬಿಟ್ಟಿದೆ, ನನ್ನ ಬ್ಯಾಂಕ್ ಟ್ರಾನ್ಸ್ಫರ್ ನಡೀತಾ ಇಲ್ಲ ಅಂತ ಹೇಳಿ ಆ ಹುಡುಗಿ ಹತ್ರ ಕೂಡ ಲಕ್ಷ ಲಕ್ಷ ಕೋಟಿ ಕೋಟಿ ಈ ರೀತಿಯಾಗಿ ದುಡ್ಡನ್ನ ಇಸ್ಕೊಂಡು ವಂಚನೆ ಮಾಡಿದ್ದ. ತದನಂತರದಲ್ಲಿ ಈ ಒಂದು ವಿಚಾರ ಯಾವಾಗ ಬೆಳಕಿಗೆ ಬಂತೋ ಆ ಸಂದರ್ಭದಲ್ಲಿ ಆಕೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ಲು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದೇ ಕುಟುಂಬದ ಮೂವರ ವಿರುದ್ಧ ಕಂಪ್ಲೇಂಟ್ ರಿಜಿಸ್ಟರ್ ಆಗಿತ್ತು. ಸದ್ಯಕ್ಕೆ ವಿಜಯರಾಜ್ ಗೌಡನನ್ನ ಪೊಲೀಸರು ಬಂಧಿಸಿದ್ದು ಹೆಚ್ಚಿನ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮ್ಯಾಟ್ರಿಮೋನಿಯಲ್ಲಿ ಪರಿಚಯ ಮಾಡಿಕೊಂಡು ಮದುವೆಯಾಗುವುದಾಗಿ ನಂಬಿಸಿ ಹಣವನ್ನ ಪೀಕಿರುವಂತಹ ಘಟನೆ ಜರುಗಿದೆ.